K R B L ಕೂಡ ನೋಡ್ತಾ ಇದ್ವಿ ಅನ್ಸುತ್ತೆ ಅದೇ ಟೈಮಲ್ಲಿ.
ಹ್ಮ್
ಈಗ K R B L versus DAAWATನ ನೀವು ಹೇಗೆ ಡಿಸೈಡ್ ಮಾಡೋದು? ಕೆ ಆರ್ ಬಿ ಎಲ್ ತಗೋಬೋದಿತ್ತಲ್ಲ, DAAWATನ ಯಾಕೆ ತಗೊಂಡ್ರಿ ಅಥವಾ ಏನು ಏನ್ ಫಂಡ ಅದ್ರಲ್ಲಿ?
ಸೊ ಏನು ಕನ್ವೆನ್ಷನಲ್ ವಿಸ್ಡಮ್ ಏನು ಹೇಳುತ್ತೆ ಮಾರ್ಕೆಟಲ್ಲಿ ಅಂದರೆ, you should always buy the industry leader. K R B L ಇಲ್ಲಿ undisputed industry leader.
correct
Correct revenue size ನೋಡಿದ್ರೆ it was almost double ದಾವತ್ತು.
correct
ಮಾರ್ಜಿನ್ಸ್ ಎಲ್ಲನೂ ಸಖತ್ತಾಗಿತ್ತು.
ಹೌದು.
Everything was good. Twenty eighteen ಅಂತೂ ನೋಡಿದ್ರೆ ಸಿಕ್ಕಾಪಟ್ಟೆ ರ್ಯಾಲಿ ಆಗಿ ಸ್ಟಾಕ್ ಎಲ್ಲೆಲ್ಗೂ ಹೋಗಿತ್ತು. K R B L was multi bagger. But ನನಗೇನಿತ್ತು ಅಂದರೆ, ಒಂದು valuation was already high. K R B L ಅಲ್ಲಿ there is nothing for incremental change in valuation ಅಂತ ನಂಗೆ ಅನಿಸ್ತು. ಅದು ಒಂದು. ಇನ್ನೊಂದು ಕೆ ಆರ್ ಬಿ ಎಲ್ದು ಸ್ಟ್ರಾಂಗ್ ಮಾರ್ಕೆಟ್ಸ್ ನೋಡಿದ್ರೆ it was Middle East, especially Iran.
Iran. Hmm
So ನಂಗೆ ಏನು ಅನಿಸ್ತು ಅಂದರೆ ಸ್ವಲ್ಪ ರಿಸ್ಕಿ ಜಿಯೋಗ್ರಫಿ ಇರಾನ್, ಮತ್ತು valuation is also full. So how will I make disproportionate return ಅನ್ನೋದು ನಂಗೆ ಕ್ಲಿಯರ್ ಇರಲಿಲ್ಲ. ಅದೇ ದಾವತ್ತಲ್ಲಿ it was exposed to very safe geographies, U S, U A E, Middle East, sorry ಏನು Europe.
Europe. Hmm.
So ಅಲ್ಲಿ ನನಗೆ it felt safer. ಮತ್ತು ಡೊಮೆಸ್ಟಿಕಲ್ಲೂ ದಾವತ್, ಇವನ್ ಇವನ್ ಈ India Gate is a better brand, K R B L is a better brand, I felt from a stock return perspective ದಾವತ್ತಲ್ಲಿ better chance ಇದೆ ಅಂತ ಅನ್ಸಿತ್ತು.
hmm
That's why I went with DAAWAT. But coincidentally ಏನಾಯಿತು ಅಂದರೆ ಇರಾನ್ ಸ್ಯಾಂಕ್ಷನ್ ಬಂತು.
ಸ್ಯಾಂಕ್ಷನ್ ಆಗೋಯ್ತು.
ಹಾಗಾಗಿ ಕೆ ಆರ್ ಬಿ ಎಲ್ಗೆ ಸಿಕ್ಕ. That's why K R B L is flat last five years ನೋಡಿದ್ರೆ. Dubai through they try to route it to Iran, but ಅದು that is not working.
hmm hmm ಅದನ್ನು ಕ್ಲೋಸ್ ಔಟ್ ಆಯ್ತು.
Close ಆಯ್ತು, ಕ್ಲೋಸ್ ಔಟ್ ಆಯಿತು.
ಹ್ಮ್
So they are not able to ship to Iran. ಹಾಗಾಗಿ they are ಏನು share has not gone up, their business has not done well, versus DAAWAT, which is focused on safer geographies, is done well.
Correct.
Hmm
ಇವಾಗ ಫೋರ್ಟೀನಿಂದ ಫೋರ್ ಫಿಫ್ಟಿ ಅಂದರೆ thirty X almost almost it is thirty X.
hmm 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 hmm
So ಇಷ್ಟು ಗ್ರೋತ್ ಆಗೋದಕ್ಕೆ ಮೇಜರ್ ಡ್ರೈವಿಂಗ್ ಫ್ಯಾಕ್ಟರ್ಸ್ ಏನು ಇಲ್ಲಿ?
hmm hmm
ಅಂದರೆ ಇವಾಗ ಫೋರ್ಟಿ ಬೈ ಮಾಡಿದರೆ ನೀವು ಟೂ ಎಕ್ಸ್ ತ್ರೀ ಎಕ್ಸ್ ಅನ್ಕೊಂಡ್ರು ಒನ್ ಟ್ವೆಂಟಿ ಒನ್ ಫಿಫ್ಟಿ ಅಥವಾ ಟೂ ಹಂಡ್ರೆಡಿಗೆ ಬಂದರು, like all the points you mentioned are correct, ಅದರಿಂದ ಅಲ್ಲಿಗೆ ಬಂತು ಅಂತ.
hmm hmm hmm
But it came till four hundred four fifty ಅಲ್ವಾ?
hmm
ಇಷ್ಟು ಗ್ರೋತ್ಗೆ ಮೇಜರ್ ಫ್ಯಾಕ್ಟರ್ಸ್ ಏನು?
ಏನು ಅಂದರೆ ಒಂದು starting valuation very cheap.
Okay.
ಹಾಗಾಗಿ starting it was trading at eight times earnings. ಇವಾಗ it is around twenty twenty two times earnings. So ಆ ಒಂದು ರೀ ರೇಟಿಂಗ್, ಜನರ perception of that business has changed a lot.
ಹ್ಞೂ ಹ್ಞೂ Correct. ಹ್ಞೂ
ಹಾಗಾಗಿ ಅದೊಂದು has worked. This is this is what happens when you buy things for cheap. ಜನರ ಪರ್ಸೆಪ್ಷನ್ ಚೇಂಜ್ ಆದರೆ you can have ಆ ಎಫೆಕ್ಟ್ ಬರುತ್ತೆ, ಆ ಒಂದು ರೀ ರೇಟಿಂಗ್ ಎಫೆಕ್ಟ್ ಬರುತ್ತೆ.
ಹೌದು, ಕರೆಕ್ಟ್. ಹ್ಞೂ
ಇನ್ನೊಂದು ಎರಡು ಏನು ಅಂದರೆ ತುಂಬ ಹೊಸ ಹೊಸ ಬಿಸ್ನೆಸ್ ಲೈನ್ ಸ್ಟಾರ್ಟ್ ಮಾಡಿದ್ರು. ಒಂದು ಯು ಎಸ್ ಅಲ್ಲಿ ಜಾಸ್ಮಿನ್ ರೈಸ್ ಬಿಸ್ನೆಸ್ನ ಬೈ ಮಾಡಿದ್ರು.
Okay.
That is also turned out to be very good acquisition.
ಹ್ಞೂ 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 ಹ್ಞೂ
ಆಮೇಲೆ ready to heat products launch ಮಾಡಿದ್ದಾರೆ. ಸ್ನ್ಯಾಕ್ಸ್ ಇದೆ, ಕಾರಿ ಕಾರಿ ಅಂತ ಒಂದು ಸ್ನ್ಯಾಕ್ ಇದೆ. ಅದಾದ್ಮೇಲೆ ready to heat biryani kit ಇದೆ.
ಓಕೆ.
ಈ ಥರದೆಲ್ಲ ಬಿಸ್ನೆಸ್ ಲಾಂಚ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಇಲ್ಲೂ ಎಲ್ಲ ಥೀಸಿಸ್ ಏನು ಅಂದರೆ these businesses will have higher margin than the basmati business ಅಂತ.
ಕರೆಕ್ಟ್. ಹ್ಞೂ
ಸೊ ಈ ಥರ ಎಲ್ಲ ವರ್ಕ್ ಆಗಿದೆ. ಗ್ರೋತ್ ಚೆನ್ನಾಗಿ ಬಂದಿದೆ in all major markets.
ಹ್ಞೂ ಹ್ಞೂ
U A E enter ಆಗಿದ್ದಾರೆ. ಸೊ ಎಲ್ಲ factors they are doing well.
ಹ್ಞೂ
So that is why it has, ಏನು ನಾನು ಇಮ್ಯಾಜಿನ್ ಮಾಡಿದ್ಕಿಂತ it has ಲಕ್ಕಲ್ಲಿ it has worked even better than we had imagine.
Correct Correct. ಹಂಗೆ ನೋಡಿದ್ರೆ ಯೂನಿಲೆವರ್ ಆಲ್ಸೋ Had was having a rice related.
Correct correct Unilever ಹತ್ರ ಒಂದಿತ್ತು, ಎಲಿಫೆಂಟಾ ಅಂತ ಬ್ರ್ಯಾಂಡ್ ಇತ್ತು.
Hmm hmm okay hmm hmm
ಅದನ್ನು they sold to Daawat twenty ಏಯ್ಟೀನಲ್ಲೇ. Rice business is very hard business.
Correct.
ಅದಕ್ಕೆ ಇವರು ಆರ್ಗ್ಯಾನಿಕ್ ಈ ಥರದ್ದೆಲ್ಲ ಮಾಡಿದ್ರೆ, red rice business, black rice ಆ ಥರದ್ದೇನೋ ಮಾಡ್ತಾ ಇದ್ದಾರೆ.
Hmm
ಅದನ್ನೆಲ್ಲ ಮಾಡಿದ್ರೆ it add more value, ಏನು ಇಟ್ ಬಿ ಏನು ಹೈಯರ್ ಮಾರ್ಜಿನ್.
ಹೈಯರ್ ಮಾರ್ಜಿನ್. ಹ್ಮ್
ಈ ಥರದಕ್ಕೆಲ್ಲ ಮಾರ್ಕೆಟಿಂಗ್ ಮಾರ್ಜಿನ್ ಅಂದ ತಕ್ಷಣ ಅವರೆಲ್ಲ ಹೈ ಆಗ್ಬಿಡ್ತಾರೆ ಇನ್ವೆಸ್ಟರ್ಸ್.
ಹ್ಮ್ Correct.
ಲೈಕ್ High margin ಬರುತ್ತೆ ಅಂದರೆ all be happy. So ಆ ಆ್ಯಂಗಲಿಂದ they've done well.
ಹೌದು ಹೌದು
So hopefully these these are very still new avenues. ಇನ್ನೂ ಅವೆಲ್ಲ ಚೆನ್ನಾಗಿ ವರ್ಕ್ ಆದರೆ it can still do very well.
ಹ್ಮ್ ಹ್ಮ್ Correct. ಇಲ್ಲೇನು ನಾವು ಇವಾಗ ಬೈ ಮಾಡಿ ಸೆಲ್ ಮಾಡಿ ಅಂತ ಏನಿಲ್ಲ. There is no buy or sell recommendation whatsoever. This is just sharing about our experience.
Peace.
Peace.